ನಿನ್ನ ಪಾದಂಗಳಿಗೆ ನಾನು ಬೇಡಿಕೊಳ್ಳುವನ ಅಗ್ರಜೆ.
ಎಲ್ಲೋ ಪಾತಕ ಎಲ್ಲಯ ಕಾಂತನ ಹಸಿಸಿದ ಪಾತಕ ಎಲ್ಲಯ ಕಾಂತನ ಹಸಿಸಿದ ಪಾತಕ ಮಗಳನು ಕೊಡಲಾರೇನೋ ಹೊರಡೋ ಇಲ್ಲಿಂದ ನೀನು, ಮಗಳನು ಕೊಡಲಾರೇನೋ ಹೊರಡೋ ಇಲ್ಲಿಂದ ನೀನು, ಯಾತಕ್ಕೆ ಬಯಸುವೆ ರತಿಯ ಪ್ರೇಮವ, ಯಾತಕ್ಕೆ ಬಯಸುವೆ.
ಅಕ್ಕಯ್ಯ,
ತಮ್ಮನಾದ ಕೌಂಡ್ಲಿಕ,
ಅಕ್ಕಯ್ಯಳಾದ ಕಮಲಗಾಂಧಿ,
ಚಿಕ್ಕ ಬಾಲಕಿಯಾದ ನನ್ನ ಮಗಳನ್ನು ಗೋಳಾಡಿಸುವುದು ನಿನಗೆ ನ್ಯಾಯವಲ್ಲ.
ಅಭಿಯಾತಕ್ಕೆ ನ್ಯಾಯವಲ್ಲ ಅಗ್ರಜೆ.
ತಮ್ಮನೇ, ನನ್ನ ಗಂಡನನ್ನು ಹತ್ತಿಸಿದ ಪಾತಕ ನೀನು.
ಅಕ್ಕಯ್ಯ, ಆ ಕಳ್ಳ ಕೃಷ್ಣನ ಬಲದಿಂದ ಎನ್ನೊಡನೆ ಯುದ್ಧವನ್ನ ಮಾಡಿ ಮಾಡಿದರ ಅಗ್ರಜೆ.
ನನ್ನ ಮಗಳ ಮನಸ್ಸು ನಿನ್ನ ಮೇಲೆ ಇಲ್ಲ.
ಎನ್ನ ನಾ ಎನ್ನ ಮನಸ್ಸು ನಿನ್ನ ಮಗಳ ಮೇಲೆ ಇರುವುದಲ್ಲ ಅಕ್ಕಯ್ಯ.
ಎಲ್ಲೋ ಮೂಡನೆ, ಸುಮ್ಮನೆ ನನ್ನ ಮಾತನ್ನು ಕೇಳಿ ಹೊರಟು ಹೋಗು.
ಅಕ್ಕಯ್ಯ,
ಕಂಡೆಯ ತಮ್ಮನಾದ ಕೌಂಡ್ಲಿಕನೇ,
ಆ ಅಕ್ಕಯ್ಯಳಾದ ಕಮಲಗಾಂಧಿ,
ತಮ್ಮನಾದ ಕೌಂಡ್ಲಿಕನೇ,
ಈ ನಾರಿಯ ಮಣಿಗಳನ್ನು ಕರಪಿಡಿದು ಎಳೆಯುವುದು ಸರಿಯಲ್ಲ ಎಂದು ಹೇಳುವಿಯಲ್ಲ, ನನ್ನ ಗಂಡನಿಗೆ ನೀತಿಯನ್ನು ಯಾತಕ್ಕೆ ಹೇಳಲಿಲ್ಲ? ಅಕ್ಕಯ್ಯ, ಈ ರಥಿಯು ಜನಿಸಿದಾದರೆ ಎನ್ನಗೆ ಕೊಡುವೆನೆಂದ ಮಾತು ಕೊಟ್ಟು ಅನ್ನರಿಗೆ ನಿಶ್ಚಯ ಮಾಡಿದ್ದ ಕಾರಣಕ್ಕೆ ಬೈರಿಯೇ ನಿನ್ನ ಗಂಡನಾದ ಬಂಡ ಬಂಡ ಕಮಲನನ್ನ ಈ ಭೂಮಂಡಲಕ್ಕೆ ಕರೆಗಿದರ ಅಕ್ಕ ಕಮಲಗಾಂಧಿ, ಈ ಮಾತಿಗೆ ಮತ್ತೇನೆಂದೇ?
ತಮ್ಮನೇ, ಏನೆಂದು ಹೇಳಿದೆ?
ಅಕ್ಕಯ್ಯ, ನಿನ್ನ ಮಗಳನ್ನು ಕರಪಿಡಿದು ಎಳೆದುಕೊಂಡು ಹೋಗಲಿಕ್ಕೆ ಬಂದಿರುವನೆಂದು ಹೇಳಿದರು ನಾನು.
ನೀನು ಇಲ್ಲೇ ನಿಂತು ಮಾತನಾಡು. ನನ್ನ ಮಗಳ ಹತ್ತಿರ ಹೋದ್ರೆ ನಿನ್ನನ್ನು ಕೊಂದು ಬಿಡುವೆನು.
ಅಕ್ಕಯ್ಯ, ನಿನ್ನ ಮಗಳನ್ನು ನಾನು ಎಳೆದುಕೊಂಡು ಹೋಗುವನ ಅಕ್ಕಯ್ಯ. ಅಕ್ಕಯ್ಯ,
ಮಾತು ಮಾತಿಗೆ ನನ್ನ ಮಗಳನ್ನು ಕರಪುಟ್ಟು ಹೇಳ್ತೀವಿ ಏನೋ
ಅಕ್ಕ ಅಕ್ಕಯ್ಯ,
ನೀವಿಬ್ಬರು ನೋಡಿ ಕೈ ಮೆತ್ತಗ ಮಾಡ್ರಿ ಅಂತ
ಅಕ್ಕಯ್ಯ,
ಅತ್ತಗಿತ್ತ ಎಳ್ದಾಡಿ.
ಏನೆಂದು ಹೇಳಿದೆ?
ನಿನ್ನ ಒಡಹುಟ್ಟಿದ ತಮ್ಮನಲ್ಲ ಅಕ್ಕಯ್ಯ ನಾನು.
ನನ್ನ ಮಗಳನ್ನು ಕೊಡುತ್ತೇನೆಂದು ನಿನಗೇನು ನಾನು ಮಾತು ಕೊಟ್ಟಿಲ್ಲ.
ನನ್ನ ಗಂಡನು ಕೊಟ್ಟಿರುವನು, ನೀನು ಕೊಟ್ಟಿರುವನ ಅಕ್ಕಯ್ಯ.
ನನ್ನ ಗಂಡನು ಕೊಟ್ಟಿರುವನು.
ಹೌದಕ್ಕಯ್ಯ,
ಈಗ ನನ್ನ ಗಂಡನೇ ಸತ್ತು ಹೋಗಿರೋನು, ಅವನಿಂದಲೇ ಆತನ ಮಾತು ಹೋಯ್ತಲ್ಲ.
ಅವನ ಮಾತು ನೀನು ನಡೆಸಿಕೊಡಬೇಕು ಅಕ್ಕಯ್ಯ.
ಕೊಡುವುದಿಲ್ಲ.
ಯಾತಕ್ಕೆ ಕೊಡುವುದಿಲ್ಲ ಅಕ್ಕಯ್ಯ?
ನನ್ನ ಗಂಡನನ್ನ ಹತಿಸಿದ ಪಾತಕ ನೀನು.
ಅವನ ಕರ್ಮಕ್ಕೆ ಅವನು ಹೋಗಿರುವನ ಅಕ್ಕಯ್ಯ.
ನೀನೆ ಕೊಂದು ನನ್ನ ಗಂಡನ ಕರ್ಮವನ್ನು.